ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯ ನಡೀತು. ಇವತ್ತು ಭರ್ಜರಿಯ ಆಟವನ್ನು ಆಡಿದ್ರು ನಮ್ಮ ಟೀಮ್ ಇಂಡಿಯಾ ಯಂಗ್ಸ್ಟರ್ಗಳ ಟೀಮು. ನಿನ್ನೆ ಹದಿಮೂರು ರನ್ಗಳಿಂದ ಸೋತರೂ ಕೂಡ ಇವತ್ತು ಕಮ್ಬ್ಯಾಕ್ ಮಾಡಿ, ಅದು ಬ್ಯಾಟಿಂಗಲ್ಲಿ ಅಬ್ಬರ ಮಾಡಿ ಇನ್ನೂರ ಮೂವತ್ತ್ಮೂರು ರನ್ಗಳನ್ನು ಹೊಡಿತಾರೆ ಬ್ಯಾಟಿಂಗಲ್ಲಿ. ಅದೇ ರೀತಿ ಬೌಲಿಂಗಲ್ಲೂ ಕೂಡ ನೂರು ರನ್ಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಕೇವಲ ನೂರ ಮೂವತ್ತ್ನಾಲ್ಕು ರನ್ಗಳಿಗೆ ಆಲ್ಔಟ್ ಆಗುತ್ತೆ ಜಿಂಬಾಬ್ವೆ ತಂಡ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಸಖತ್ ಪ್ರದರ್ಶನ ಕೊಟ್ಟರು. ಈ ಪಂದ್ಯ ಮುಗಿದ ಮೇಲೆ ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಅವರು ಏನಪ್ಪ ಹೇಳಿದ್ರು ಈ ಪಂದ್ಯದ ಕುರಿತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಯಂಗ್ಸ್ಟರ್ಗಳ ಟೀಮು ತನ್ನ ಫಾರ್ಮ್ ಫಾರ್ಮಿಗೆ ವಾಪಸ್ ಬಂದಿದೆ ಅಂತ ಹೇಳ್ಬೋದು. ಕಳೆದ ಪಂದ್ಯದಲ್ಲಿ ಯಾವ ಒಬ್ಬ ಪ್ಲೇಯರ್ಸ್ಗಳು, ಡೆಬ್ಯೂಟೆಂಟ್ಸ್ ಯಾರು ಕೂಡ ಅಷ್ಟೇನು ಇಂಪ್ರೆಸಿವ್ ಆಗಿರಲಿಲ್ಲ. ಅದೇ ರೀತಿ ಬೌಲರ್ಸ್ಗಳು ಕೂಡ ಸಖತ್ತಾಗಿ ಮಾಡಿದರೂ ಕೂಡ ಬ್ಯಾಟರ್ಸ್ಗಳಿಂದ ಏನು ಕಾಂಟ್ರಿಬ್ಯೂಟ್ ಬಂದಿರಲಿಲ್ಲ. ಆದರೆ ಇವತ್ತಿನ ಮ್ಯಾಚು ಅಭಿಷೇಕ್ ಶರ್ಮಾ ಸೆಂಚುರಿ ಹೊಡಿತಾರೆ, ಋತುರಾಜ್ ಗಾಯಕ್ವಾಡ್ ಫಾರ್ಮಿಗೆ ಬಂದರು, ರಿಂಕು ಸಿಂಗ್ ಅವ್ರು ಕೂಡ ಕಳೆದ ಒಂದೆರಡು ತಿಂಗಳಿಂದ ಫಾರ್ಮಲ್ಲಿರಲಿಲ್ಲ, ಇವರು ಕೂಡ ಫಾರ್ಮಿಗೆ ಬಂದರು. ಇದ್ರ ಬಗ್ಗೆ ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಏನಪ್ಪ ಹೇಳಿದ್ರೆ, ನಮ್ಮ ಟೀಮು ಸಖತ್ತಾಗಿ ಆಡ್ತಾ ಇದೆ. ಕಳೆದ ಮ್ಯಾಚು ಹೀನಾಯ ಪ್ರದರ್ಶನ ಕೊಟ್ಟಿರ್ಬೋದು. ಯಾಕಪ್ಪ ಅಂದರೆ ಒಂದು ಮ್ಯಾಚ್ ಸೋಲ್ತೀವಿ, ಒಂದು ಮ್ಯಾಚ್ ಗೆಲ್ತೀವಿ, ನಾವು ಹೇಗೆ ಕಮ್ಬ್ಯಾಕ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತಂತ ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.